ಅರಣ್ಯ ಇಲಾಖೆಯವರ ದೌರ್ಜನ್ಯ ಹೆಚ್ಚಾಗ್ತಾ ಇದೆ ಶಿವಾಜಿಯಲ್ಲಿರ್ತಕ್ಕಂಥ ಓ ಪಿ ಜಾರ್ಜ್ ಎನ್ನುವಂತ ಒಬ್ಬ ಕೃಷಿಕರ ರಬ್ಬರ್ ಗಿಡವನ್ನು ಕಡಿದಿರ್ತಕ್ಕಂಥದ್ದು ನಾನು ಪತ್ರಿಕೆಗಳನ್ನು ನೀವು ವರದಿಯನ್ನು ಮಾಡಿದ್ದೀರಿ ನಾನು ಸಹ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ ಅದೇ ರೀತಿ ಮಲವಂತಿಗೆಯಲ್ಲೂ ಒಬ್ಬ ಕೃಷಿಕರ ಒಕ್ಕಲಂಬಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಾನು ನಿನ್ನೆ ನಡೆದಿರ್ತಕ್ಕಂಥ ದಿಶಾ ಸಮಿತಿಯ ಸಭೆಯಲ್ಲೂ ನಾನು ಡಿ ಎಫ್ ಅವರಿಗೂ ಹೇಳಿದ್ದೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾನು ಮನವಿ ಮಾಡಿದ್ದೇನೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಏನು ರಕ್ಷಿತ ಅರಣ್ಯ ಇದೆ ಅದು ಎಲ್ಲಿಯೂ ಜಂಟಿ ಸರ್ವೆಗಳು ಆಗಲಿಲ್ಲ ಜಂಟಿ ಸರ್ವೆ ಆಗದ ಕಾರಣಕ್ಕೋಸ್ಕರ ಎಲ್ಲಿ ಎಕ್ಸಾಕ್ಟ್ ಅರಣ್ಯ ಇಲಾಖೆ ಬರ್ತದೆ ಎಲ್ಲಿ ಎಕ್ಸಾಕ್ಟ್ ರೆವಿನ್ಯೂ ಬರ್ತದೆ ಎನ್ನುವಂತ ಬೈಫನ್ ಇವತ್ತು ಅರಣ್ಯ ಇಲಾಖೆ ಹತ್ರನೂ ಇಲ್ಲ ಅರಣ್ಯ ಕಂದಾಯ ಇಲಾಖೆ ಹತ್ರ ಇಲ್ಲ ನಾವೇನು ರೆಗ್ ಸರ್ವೆ ನಂಬರ್ ಅರವತ್ತೊಂಬತ್ತನ್ನು ಏನು ಅವತ್ತು ಜಂಟಿ ಸರ್ವೆ ಮಾಡಿದ್ವಿ ಆ ಜಂಟಿ ಸರ್ವೆ ಪ್ರಕಾರ ಅಲ್ಲಿ ಹೆಚ್ಚುವರಿಯಾಗಿ ನಮಗೆ ಆರ್ ಟಿ ಸಿ ಅಲ್ಲಿ ಇದ್ದಂತ ಏಳ್ನೂರು ಎಕರೆಯ ಬದಲಿಗೆ ಸಾವಿರದ ನಾಲ್ನೂರು ಎಕರೆ ನಮಗೆ ಅಲ್ಲಿ ಜಾಗ ಹೆಚ್ಚುವರಿಯಾಗಿ ಸಿಕ್ಕಿತ್ತು ಏಳ್ನೂರು ಎಕರೆ ಹೆಚ್ಚುವರಿಯಾಗಿ ಸಿಕ್ಕಿತ್ತು ಪ್ರಾಶಃ ಅದನ್ನು ರೈತರಿಗೆ ಕೊಡಿ ಅಂತೇಳಿ ಕೊಡಲಿಕ್ಕೆ ಏನು ಫೈಲ್ ಬಿಟ್ ಮಾಡಿ ಇವತ್ತು ಅದು ಕೇಂದ್ರ ರಾಜ್ಯದ ಸರ್ಕಾರದ ಬಳಿ ಇದೆ ಸುಮಾರು ಎರಡೂವರೆ ವರ್ಷದಿಂದಲೂ ಅದನ್ನು ಬಗೆಹರಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ ಅದರ ಹೊರತಾಗಿ ಈಗ ಮತ್ತೆ ಒತ್ತುವರಿ ದಾರರ ತೆರವು ಪ್ರಕ್ರಿಯೆಯನ್ನು ಅರಣ್ಯ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅದನ್ನು ತಕ್ಷಣ ನಿಲ್ಲಿಸಬೇಕು ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯ ಮಧ್ಯ ಇದನ್ನು ತಡೆಯುವಂತ ಮತ್ತು ಇದಕ್ಕೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಲಹೆಯನ್ನು ಕೊಡಬೇಕು ಅರಣ್ಯ ಇಲಾಖೆಯವರಿಗೆ ತಕ್ಷಣಕ್ಕೆ ಜಂಟಿ ಸರ್ವೆ ಮಾಡಿದ ನಂತರನೇ ಈ ಪ್ರಕ್ರಿಯೆಯನ್ನು ಮುಂದುವರಿಸಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ಜಿಲ್ಲಾಧಿಕಾರಿಗಳಿಗೂ ಮಾಡ್ತೇನೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ನಾನು ಈ ಸಹ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೇನೆ ಅದರ ನಂಬರ್ ಮುನ್ನೂರ ಒಂಬತ್ತನ್ನು ಸರ್ವೆ ಮಾಡಬೇಕೆನ್ನುವಂತ ಜಂಟಿ ಸರ್ವೆ ಶಾಸಕರ ನೇತೃತ್ವದಲ್ಲಿ ಜಂಟಿ ಸರ್ವೆ ಮಾಡಬೇಕೆನ್ನುವಂತ ಆದೇಶವನ್ನು ಏನು ಶಿಸ್ತು ಪಾಲನಾ ಸಮಿತಿ ಮಾಡಿತ್ತು ಅದಕ್ಕೆ ಮಳೆಗಾಲ ಕಳೆದ ಕಳೆದ ನಂತರ ನಾನು ದಿನಾಂಕ ನಿಶ್ಚಯ ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಿದ್ದೆ ಪ್ರಾಯಶಃ ಅದನ್ನು ಬರುವ ಹದಿನೇಳನೇ ತಾರೀಕಿಗೆ ಹದಿನೇಳನೇ ತಾರೀಕು ಸೋಮವಾರ ಹತ್ತು ಗಂಟೆಯಿಂದ ಕಂದಾಯ ಇಲಾಖೆ ಅರಣ್ಯ ಇಲಾಖೆ ಸರ್ವೆ ಅಧಿಕಾರಿಗಳು ಮತ್ತು ನಾವು ನೇಮಕ ಮಾಡಿರ್ತಕ್ಕಂಥ ಮೂರು ಸರ್ವೇಯರ್ಗಳನ್ನು ಅವ್ರ ಜೊತೆ ಸೇರಿಸಿಕೊಂಡು ಗ್ರಾಮಸ್ಥರ ಸಹಕಾರದ ಮೂಲಕ ಸರ್ವೆ ನಂಬರ್ ಮುನ್ನೂರ ಒಂಬತ್ತನ್ನು ಸರ್ವೆ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ